ಏನಪ್ಪಾ, ಈ ಡಾಲರ್ ಯಾವಾಗ್ಲೂ ಅದರದ್ದೇ ಆಧಿಪತ್ಯನ? ಇಂಟರ್ನ್ಯಾಷನಲ್ ಟ್ರೇಡ್ ಅಲ್ಲಿ ಅಮೆರಿಕನ್ ಡಾಲರ್ ಇಲ್ಲದೆ ಒಂದು ಹೆಜ್ಜೆನೂ ಇಡೋಕೆ ಆಗಲ್ಲ ಅಂತ ಇದ್ವಿ. ಆದ್ರೆ ಇನ್ನು ಮುಂದೆ ಅದು ಕಷ್ಟ ಅನ್ಸುತ್ತೆ. ಹೌದು ಗೆಳೆಯರೆ, ಕಳೆದ ಬಾರಿ BRICS ಮೀಟಿಂಗ್ ಅಲ್ಲಿ ಒಂದು ಹೊಸ ಪೇಮೆಂಟ್ ಸಿಸ್ಟಮ್ ಬರೋದಾಗಿ ಸುಳಿವು ಸಿಕ್ಕಿತ್ತು. ಅದು ಡಾಲರ್ ಬಿಟ್ಟು ಬೇರೆ ಇರುತ್ತೆ ಅಂತ ಗೊತ್ತಿತ್ತು. ಈಗ ಬ್ರೆಜಿಲ್ ನಲ್ಲಿ ನಡೀತಾ ಇರೋ BRICS ಮೀಟಿಂಗ್ ಅಲ್ಲಿ ಬರ್ತಾ ಇರೋ ಸುದ್ದಿ ಏನಂದ್ರೆ, ರಷ್ಯಾದ ಅಧ್ಯಕ್ಷ ಪುತಿನ್ ಅವರು ಈ ಮೀಟಿಂಗ್ ಅಲ್ಲಿ BRICS ದೇಶಗಳ ಜೊತೆ ಸೇರಿ ಒಂದು ದೊಡ್ಡ ನಿರ್ಧಾರವನ್ನ ತೆಗೆದುಕೊಂಡಿದ್ದಾರೆ. ಒಂದು ಹೊಸ ಸಿಸ್ಟಮ್. ಅಲ್ಲಿ ನಾವು ಪೇಮೆಂಟ್ಸ್ ಗಳನ್ನ ನಮ್ಮದೇ ದೇಶದ ಕರೆನ್ಸಿಯಲ್ಲಿ ಮಾಡ್ತೀವಿ, ಡಾಲರ್ ಮೂಲಕ ಅಲ್ಲ. ಅಂದ್ರೆ ಇನ್ಮುಂದೆ ಟ್ರಾನ್ಸಾಕ್ಷನ್ ಗಳಿಗೆ ಅಮೆರಿಕದ ಡಾಲರ್ ಬೇಕಿಲ್ಲ. ಅದೇ ಅಮೆರಿಕಾಗೆ ತುಂಬಾ ಬೇಸರ ತಂದಿದೆ. ರಿಪೋರ್ಟ್ಸ್ ಗಳ ಪ್ರಕಾರ ಅಮೆರಿಕ ಈಗ ನೇರವಾಗಿ ಪ್ರೆಷರ್ ಆಗ್ತಾ ಇದೆ. BRICS ದೇಶಗಳು ಅಮೆರಿಕದ ವಿರುದ್ಧ ಏನಾದ್ರೂ ಪ್ಲಾನ್ ಮಾಡಿದ್ರೆ ಅವರು ಪ್ರಾಡಕ್ಟ್ಸ್ ಮೇಲೆ ಹತ್ತು ಪರ್ಸೆಂಟ್ ಟ್ಯಾರಿಫ್ ಅನ್ನ ಹಾಕೋದಾಗಿ ಹೇಳಿದೆ. ಇದು ಬರೀ ಭಯ ಅಲ್ಲ, ಒಂದು ರೀತಿಯ ಪ್ಯಾನಿಕ್ ಅಂತಾನೆ ಹೇಳ್ಬೋದು. ಈಗ ನಿಜವಾದ ಪ್ರಶ್ನೆ ಏನಂದ್ರೆ, BRICS ದೇಶಗಳು ಈ ಹೊಸ ಪೇಮೆಂಟ್ ಸಿಸ್ಟಮ್ ಅನ್ನ ಹೇಗೆ ತರ್ತಾ ಇದೆ? ಈ ಸಿಸ್ಟಮ್ ನಿಜವಾಗ್ಲೂ ವರ್ಕ್ ಆಗುತ್ತಾ? ಮತ್ತು ಇಲ್ಲಿಯವರೆಗೂ ಈ ಬಗ್ಗೆ ಎಷ್ಟು ಕೆಲಸ ಆಗಿದೆ? ಈ ವಿಡಿಯೋದಲ್ಲಿ ಇದೇ ಪ್ರಶ್ನೆಗೆ ನಾವು ಉತ್ತರವನ್ನ ನೋಡೋಣ. BRICS ನ ಹೊಸ ಪೇಮೆಂಟ್ ಸಿಸ್ಟಮ್ ನಿಜವಾಗಿಯೂ ಎಷ್ಟು ದೊಡ್ಡ ಗೇಮ್ ಚೇಂಜರ್ ಆಗ್ಬೋದು ಅನ್ನೋದನ್ನ ನೀವೇ ಅರ್ಥ ಮಾಡ್ಕೊಳ್ಳಿ. BRICS ಈಗ ಬರೀ ಒಂದು ಆರ್ಗನೈಸೇಷನ್ ಆಗಿ ಉಳಿದಿಲ್ಲ. ಕಳೆದ ಒಂದೆರಡು ವರ್ಷಗಳಿಂದ ನಿರಂತರವಾಗಿ ಸುದ್ದಿಯಲ್ಲಿರೋ ಒಂದು ಪವರ್ ಆಗಿದೆ. ಇದು ಭಾರತ, ರಷ್ಯಾ ಅಥವಾ ಚೀನಾದಂತಹ ದೊಡ್ಡ ದೇಶಗಳನ್ನ ಒಳಗೊಂಡಿರೋದು ಮಾತ್ರವಲ್ಲದೆ, ಇಲ್ಲಿಯವರೆಗೂ ಅಲುಗಾಡಿಸಲು ಅಸಾಧ್ಯ ಅಂತ ಪರಿಗಣಿಸಲಾಗಿದ್ದ ಡಾಲರ್ನ ಪ್ರಾಬಲ್ಯವನ್ನ ಅದರ ಎದುರು ನಿಲ್ಲೋದಕ್ಕೆ ಸವಾಲು ಹಾಕ್ತಾ ಇದೆ. ಅಮೆರಿಕ, ಯುರೋಪ್ ಮತ್ತು ಬೇರೆ ವೆಸ್ಟರ್ನ್ ಕಂಟ್ರೀಸ್ಗೆ ಈ ಬಗ್ಗೆ ಟೆನ್ಷನ್ ಆಗ್ತಾ ಇದೆ. ಇವತ್ತು ಜಗತ್ತಿನ ಹೆಚ್ಚು ಇಂಟರ್ನ್ಯಾಷನಲ್ ಟ್ರೇಡ್ಗಳು ಅಮೆರಿಕದ ಸ್ವಿಫ್ಟ್ ಸಿಸ್ಟಮ್ ಅನ್ನ ಯೂಸ್ ಮಾಡ್ತಾ ಇದೆ. ಭಾರತ ಆಗ್ಲಿ ಚೈನಾ ಆಗ್ಲಿ, ಯಾವುದೇ ಫಾರಿನ್ ಟ್ರೇಡ್ ಮಾಡಿದಾಗ ಪೇಮೆಂಟ್ ಮಾಡೋದಕ್ಕೆ ಅವರು ಇದೇ ಸಿಸ್ಟಮ್ ಮೇಲೆ ಅವಲಂಬಿತವಾಗಿರೋದು. ಇದು ಬರೀ ಟೆಕ್ನಿಕಲ್ ಡಿಪೆಂಡೆನ್ಸಿ ಅಲ್ಲ, ಇದರ ಹಿಂದೆ ವೆಸ್ಟರ್ನ್ ಕಂಟ್ರೀಸ್ ನ ನೇರ ಪ್ರೆಷರ್ ಕೂಡ ಇರುತ್ತೆ. ಅಷ್ಟೇ ಅಲ್ಲದೆ ಸ್ವಿಫ್ಟ್ ತನ್ನ ಸರ್ವಿಸ್ಗಳಿಗೆ ಪ್ರತ್ಯೇಕ ಫೀಸ್ ಅನ್ನು ಕೂಡ ತಗೊಳ್ಳುತ್ತೆ. ಆದ್ರೆ ಈಗ ಬದಲಾವಣೆಯ ಅಲೆ ಶುರುವಾಗಿದೆ. ವೆಸ್ಟರ್ನ್ ಕಂಟ್ರೀಸ್ ನ ಕೈಯಲ್ಲಿದ್ದ ಈ ಕಂಟ್ರೋಲ್ ಈಗ ನಿಧಾನವಾಗಿ ಏಷ್ಯಾದ ಕಡೆ ಬರ್ತಾ ಇದೆ. ಇದು ಬರೀ ಒಂದು ಥಿಯರಿ ಅಲ್ಲ, ಈಗ ರಿಯಾಲಿಟಿ ಆಗಲು ಹೋಗ್ತಾ ಇದೆ. ಮತ್ತು ಈ ಬದಲಾವಣೆಯ ಮುಖ್ಯ ಬುಡಾನೆ BRICS. BRICS ಅಂದ್ರೆ ಬ್ರೆಜಿಲ್, ರಷ್ಯಾ, ಭಾರತ, ಚೀನಾ ಮತ್ತು ಸೌತ್ ಆಫ್ರಿಕಾ. ಈ ಐದು ದೇಶಗಳು ಸೇರಿ ಶುರು ಮಾಡಿದ ಒಂದು ಆರ್ಗನೈಸೇಷನ್. ಗ್ಲೋಬಲ್ ಎಕಾನಮಿಯಲ್ಲಿ ವೆಸ್ಟರ್ನ್ ಟ್ರಬಲ್ಸ್ ಅನ್ನ ಕಡಿಮೆ ಮಾಡಬೇಕು ಅಂತ ಇದನ್ನ ಶುರು ಮಾಡಿದ್ರು. I M F ಮತ್ತು ವರ್ಲ್ಡ್ ಬ್ಯಾಂಕ್ ನಂತಹ ಇನ್ಸ್ಟಿಟ್ಯೂಟ್ಗಳು ಸಂಪೂರ್ಣವಾಗಿ ವೆಸ್ಟರ್ನ್ ನ ಮೇಲೆ ಕಂಟ್ರೋಲ್ ಇದೆ. ಇವುಗಳಲ್ಲಿ ಭಾರತ, ರಷ್ಯಾ ಮತ್ತು ಚೀನಾದಂತಹ ದೇಶಗಳಿಗೆ ಸಮಾನ ಶೇರ್ ಸಿಗಬೇಕು ಅನ್ನೋದು ಈ ಆರ್ಗನೈಸೇಷನ್ ಐಡಿಯಾ ಆಗಿತ್ತು. ನಿಜ ಹೇಳಬೇಕಂದ್ರೆ ಈ ಆರ್ಗನೈಸೇಷನ್ ಪೋರ್ ಮತ್ತು ಡೆವಲಪಿಂಗ್ ಕಂಟ್ರೀಸ್ಗೆ ಒಂದು ವಾಯ್ಸ್ ಆಗಿ ನಿಂತಿದೆ. ಮೊದಲು ಕೇವಲ ಐದು ದೇಶಗಳು ಶುರು ಮಾಡಿದ್ರು, ಈಗ BRICS ಅಲ್ಲಿ ಹನ್ನೊಂದು ದೇಶಗಳು ಸೇರಿಕೊಂಡಿದೆ. ಇದರ ಪವರ್ ಅನ್ನ ಈ ವಿಷಯದಿಂದ ಊಹಿಸಬಹುದು. ವಿಶ್ವದ ಐವತ್ತಾರು ಪರ್ಸೆಂಟ್ ಪಾಪ್ಯುಲೇಷನ್ BRICS ದೇಶದಲ್ಲಿದೆ. ಅಷ್ಟೇ ಅಲ್ಲದೆ ನಲವತ್ನಾಲ್ಕು percent global G D P ಕೂಡ ಈ ದೇಶಗಳೇ ಕಂಟ್ರೋಲ್ ಮಾಡ್ತಾ ಇವೆ. ಇಂತಹ ದೊಡ್ಡ ದೇಶಗಳು ಒಟ್ಟಾಗಿ ಒಂದು ಪ್ರತ್ಯೇಕ ಪೇಮೆಂಟ್ ಸಿಸ್ಟಮ್ ಬಗ್ಗೆ ಮಾತಾಡಿದ್ರೆ ಅದರ ಎಫೆಕ್ಟ್ ಎಷ್ಟು ದೂರದವರೆಗೂ ಹೋಗುತ್ತೆ ಅಂತ ನೀವೇ ಊಹಿಸಬಹುದು. ಅಮೆರಿಕ ರಷ್ಯಾದ ಮೇಲೆ ಸ್ಯಾಂಕ್ಷನ್ ಅನ್ನು ಹಾಕಿದಾಗಿಂದ ರಷ್ಯಾ ಡಾಲರ್ ಟ್ರೇಡ್ ಮಾಡೋಕೆ ಸ್ವಿಫ್ಟ್ ನೆಟ್ವರ್ಕ್ ಅನ್ನ ಬಳಸೋಕೆ ಸಾಧ್ಯವಾಗ್ತಾ ಇಲ್ಲ. ಒಂದು ದೇಶದ ಎಕಾನಮಿಯನ್ನ ಬರೀ ಅಮೆರಿಕದ ಪಾಲಿಸಿಯನ್ನ ಒಪ್ಪದಿದ್ದಕ್ಕಾಗಿ ನಿಲ್ಲಿಸೋದು ಒಂದು ರೀತಿಯ ಫೈನಾನ್ಷಿಯಲ್ ಬ್ಲಾಕ್ ಮೇಲ್ ಇದ್ದ ಹಾಗೆ.
ಇದೇ ಕಾರಣಕ್ಕೆ BRICS ದೇಶಗಳು ಈ ಹೊಸ ಪೇಮೆಂಟ್ ಸಿಸ್ಟಮ್ ಅನ್ನ ಪ್ರಿಪೇರ್ ಮಾಡ್ತಾ ಇದೆ. ಈ ಸಿಸ್ಟಮ್ ಅಲ್ಲಿ ಯಾರು ಡಾಲರ್ ಅಥವಾ ಸ್ವಿಫ್ಟ್ ನಂತಹ ಸರ್ವಿಸ್ ಮೇಲೆ ಡಿಪೆಂಡ್ ಆಗಬೇಕಾಗಿಲ್ಲ. ಈ ಐಡಿಯಾದ ಫೌಂಡೇಶನ್ ಕಳೆದ ಕೆಲವೇ ವರ್ಷದಲ್ಲಿ ಹಾಕಲಾಗಿತ್ತು. ಮೊದಲು BRICS ದೇಶಗಳು ಒಂದು ಹೊಸ ಕರೆನ್ಸಿಯನ್ನ ತರೋಕೆ ಪ್ಲಾನ್ ಮಾಡಿದ್ರು. ಆದ್ರೆ ಈಗ ಜಗತ್ತು ಡಿಜಿಟಲ್ ಆಗ್ತಾ ಇರೋದ್ರಿಂದ ಕಾಗದದ ಕರೆನ್ಸಿಗಿಂತ ಸ್ಮಾರ್ಟ್ ಡಿಜಿಟಲ್ ಸಿಸ್ಟಮ್ ಬೇಕು. ಇದೇ ಕಾರಣಕ್ಕೆ ಈಗ ನೇರವಾಗಿ ಡಿಜಿಟಲ್ ಪೇಮೆಂಟ್ ಸಿಸ್ಟಮ್ ಕಡೆಗೆ ಗಮನ ಹರಿಸಲಾಗ್ತಾ ಇದೆ. BRICS ದೇಶಗಳು ಈ ವಿಷಯದ ಬಗ್ಗೆ ಮತ್ತೆ ಮತ್ತೆ ಮಾತಾಡ್ತಾ ಇರೋದ್ರಿಂದ ತೆರೆಮರೆಯಲ್ಲಿ ಈ ವರ್ಕ್ ಬಹಳ ವೇಗವಾಗಿ ನಡೀತಾ ಇದೆ ಅನ್ನೋದು ಸ್ಪಷ್ಟ. BRICS ದೇಶಗಳು ಬ್ಲಾಕ್ ಚೈನ್ ಸಿಸ್ಟಮ್ ಅನ್ನ ಯೂಸ್ ಮಾಡ್ತಾ ಇದೆ. ಇದು ಭವಿಷ್ಯದಲ್ಲಿ ಗ್ಲೋಬಲ್ ಟ್ರೇಡ್ ನ ಹೊಸ ಫೇಸ್ ಆಗಬಹುದು. ಈ ಪ್ರಾಜೆಕ್ಟ್ ಬಗ್ಗೆ ವಾಷಿಂಗ್ಟನ್, ಅಮೆರಿಕಾದವರೆಗೂ ಸುದ್ದಿ ತಲುಪಿದೆ ಅಂದ್ರೆ ಇದು ಎಷ್ಟು ಸೀರಿಯಸ್ ಆಗಿರೋ ವಿಷಯ ಅಂತ ನೀವೇ ಅರ್ಥ ಮಾಡ್ಕೊಳ್ಳಿ. ಹಾಗಾಗಿನೇ ಈಗ ಅಮೆರಿಕ ಹೆದರಿದೆ ಮತ್ತು ಹೇಳ್ತಾ ಇದೆ, BRICS ದೇಶಗಳು ಡಾಲರ್ಗೆ ಸವಾಲು ಕೊಡುವ ಯಾವುದೇ ಸಿಸ್ಟಮ್ ಅನ್ನ ಬಿಲ್ಡ್ ಮಾಡಿದ್ರೆ ಎಲ್ಲ ದೇಶಗಳ ಪ್ರೊಡಕ್ಷನ್ ಮೇಲೆ ಹತ್ತು ಪರ್ಸೆಂಟ್ Tariff ಅನ್ನ ಹಾಕೋದಾಗಿ ಬಹಿರಂಗವಾಗಿ ಹೇಳ್ತಾ ಇದೆ. ಜಗತ್ತಿನ ಹೆಚ್ಚಿನ ಇಂಟರ್ನ್ಯಾಷನಲ್ ಟ್ರೇಡ್ ಇವತ್ತಿನವರೆಗೂ ಡಾಲರ್ ಅಲ್ಲೇ ನಡೀತಾ ಇರೋದು. ಭಾರತ ಬ್ರೆಜಿಲ್ನಿಂದ ತೈಲವನ್ನ ಖರೀದಿ ಮಾಡಿದ್ರೆ ಡಾಲರ್ನಲ್ಲೇ ಹಣ ಕೊಡಬೇಕು. ಒಟ್ಟಾರೆ ಸುಮಾರು ಐವತ್ನಾಲ್ಕು ಪರ್ಸೆಂಟ್ ಟ್ರೇಡ್ ಮತ್ತು ಎಂಬತ್ತೆಂಟು ಪರ್ಸೆಂಟ್ ಫಾರಿನ್ ಎಕ್ಸ್ಚೇಂಜ್ಗಳು ಡಾಲರ್ನಲ್ಲೇ ಬಳಸಲಾಗ್ತಾ ಇದೆ. ಅಷ್ಟೇ ಅಲ್ಲದೆ ವಿಶ್ವದ ಸೆಂಟ್ರಲ್ ಬ್ಯಾಂಕ್ನ ಹತ್ರ ಇರೋ ಫಾರಿನ್ ಕರೆನ್ಸಿ ರಿಸರ್ವ್ ಕೂಡ ಡಾಲರ್ನದ್ದೇ ಆಗಿದೆ. ಇದರ ಅರ್ಥ ಅಮೆರಿಕ ಬರೀ ಒಂದು ಕರೆನ್ಸಿಯನ್ನ ನಡೆಸ್ತಾ ಇಲ್ಲ, ಅದು ಇಡೀ ಸಿಸ್ಟಮ್ ಅನ್ನೇ ಕಂಟ್ರೋಲ್ ಮಾಡ್ತಾ ಇದೆ. ಯಾವುದೇ ದೇಶದ ಮೇಲೆ ಸ್ಯಾಂಕ್ಷನ್ ಹಾಕಬೇಕಿದ್ರೆ ಅಥವಾ ಟ್ರೇಡ್ ನಿಲ್ಲಿಸಬೇಕಿದ್ರೆ ಡಾಲರ್ ಮತ್ತು ಸ್ವಿಫ್ಟ್ ಸಿಸ್ಟಮ್ ಅದರ ದೊಡ್ಡ ವೆಪನ್ಸ್ ಇದ್ದ ಹಾಗೆ. ಆದ್ರೆ ಈಗ BRICS ದೇಶಗಳು ತರ್ತಿರೋ ಈ ಹೊಸ system block chain payment system ಆಗಿರೋದ್ರಿಂದ ಈ ಸಿಸ್ಟಮ್ ಡಿಜಿಟಲ್ ಆಗಿರುತ್ತೆ ಮತ್ತು ಸಂಪೂರ್ಣವಾಗಿ ಬ್ಲಾಕ್ ಚೈನ್ ಟೆಕ್ನಾಲಜಿ ಮೇಲೆ ಆಧಾರಿತವಾಗಿರುತ್ತೆ. ಇದರಿಂದ ಭಾರತ, ಚೈನಾ, ರಷ್ಯಾ, ಬ್ರೆಜಿಲ್ ಮತ್ತು ಇತರ BRICS ದೇಶಗಳು ತಮ್ಮ ಲೋಕಲ್ ಕರೆನ್ಸಿಯಲ್ಲಿ ಟ್ರೇಡ್ ಮಾಡಬಹುದು. ಉದಾಹರಣೆಗೆ ರೂಪಾಯಿ, ಯುವಾನ್, ರಿಯಲ್ ಮತ್ತೆ ರೂಬಲ್. ಹಾಗಾದ್ರೆ ಈ BRICS ಪಾವತಿ ವ್ಯವಸ್ಥೆ ಹೇಗೆ ಕೆಲಸ ಮಾಡುತ್ತೆ? ಉದಾಹರಣೆಗೆ ಭಾರತವು ರಷ್ಯಾದಿಂದ ತೈಲವನ್ನ ಖರೀದಿ ಮಾಡಬೇಕು ಅನ್ಕೊಳ್ಳಿ. ಭಾರತ ನಾವು ರೂಪಾಯಿಲಿ ಹಣ ಕೊಡ್ತೀವಿ ಅಂತ ಹೇಳುತ್ತೆ ಮತ್ತು ರಷ್ಯಾ ನಮಗೆ ರೂಬಲ್ ಬೇಕು ಅಂತ ಕೇಳುತ್ತೆ. ಈಗ ಈ ಸಂಪೂರ್ಣ ಟ್ರಾನ್ಸಾಕ್ಷನ್ ಬ್ಲಾಕ್ ಚೈನ್ ಸಿಸ್ಟಮ್ ಮೂಲಕ ನಡೆಯುತ್ತೆ. ಇಲ್ಲಿ ಭಾರತದ ಬ್ಯಾಂಕ್ ಡಿಜಿಟಲ್ ರೂಪಾಯಿಯನ್ನ ಕಳಿಸುತ್ತೆ ಮತ್ತು ಸಿಸ್ಟಮ್ ಅದನ್ನ ತಕ್ಷಣವೇ ರೂಬಲ್ಗೆ ಕನ್ವರ್ಟ್ ಮಾಡುತ್ತೆ. ಪ್ರತಿ ಟ್ರಾನ್ಸಾಕ್ಷನ್ ಅಲ್ಲೂ ಒಂದು ಬ್ಲಾಕ್ ಚೈನ್ ರೆಕಾರ್ಡ್ ಆಗಿರುತ್ತೆ. ಅಂದ್ರೆ ಯಾವುದೇ ಫ್ರಾಡ್ ಮತ್ತೆ ಮೂರನೇ ದೇಶದ ಪರ್ಮಿಷನ್ ಅಗತ್ಯತೆ ಇಲ್ಲ ಮತ್ತು ಸ್ವಿಫ್ಟ್ ನಂತಹ ವೆಸ್ಟರ್ನ್ ಸರ್ವಿಸ್ ಕೂಡ ಇದರಲ್ಲಿ ಇಂಟರ್ಫಿಯರ್ ಆಗೋದು ಅವಶ್ಯಕತೆನೇ ಇಲ್ಲ. ಈಗ ಪ್ರಶ್ನೆ ಏನಂದ್ರೆ, ಜಗತ್ತು ಈ ಬದಲಾವಣೆಗೆ ಸಿದ್ಧವಾಗಿದೆಯಾ? BRICS payment system ಡಾಲರ್ಗೆ ಬಲವಾದ ಆಲ್ಟರ್ನೇಟಿವ್ ಆಗಬಹುದು ಅಂತ ನಿಮ್ಗೆ ಅನ್ಸುತ್ತಾ? ನಿಮ್ಮ ಅಭಿಪ್ರಾಯವನ್ನ ಕೆಳಗೆ ಕಾಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಈ ವಿಡಿಯೋದಲ್ಲಿ ಕೊಟ್ಟ ಮಾಹಿತಿ ನಿಮ್ಗೆ ಸ್ವಲ್ಪನಾದ್ರೂ ಇಷ್ಟ ಆಗಿದ್ರೆ ಲೈಕ್ ಮಾಡಿ ಮತ್ತೆ ನಿಮ್ಮ ಸ್ನೇಹಿತರ ಜೊತೆಗೂ ಶೇರ್ ಮಾಡಿ. ವಿಡಿಯೋ ನೋಡಿದಕ್ಕಾಗಿ ಧನ್ಯವಾದಗಳು.